ಆರೋಹಿ ಒಂದು ನೈಟ್ ಕ್ಲಬ್ನಲ್ಲಿ ಚೇರ್ನಲ್ಲಿ ಕೂತು ಯೋಚಿಸ್ತಿರ್ತಾಳೆ. ನಾನು ಕರ್ಮ ಇರಬೇಕು, ಇಲ್ಲಿಗೆ ಯಾಕೆ ಬಂದೆ, ಅಸಲಿಗೆ ಇವಳ ಮಾತನ್ನು ಯಾಕೆ ಕೇಳಿದೆ ಅಂತ ಎದುರಿಗೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಿರೋ ತನ್ನ ಫ್ರೆಂಡ್ ಸ್ನೇಹಾಳನ್ನು ಬೈದ್ಕೊಳ್ತಿರ್ತಾಳೆ. ಆವಾಗಲೇ ಸ್ನೇಹ ಅವಳ ಹತ್ರ ಬಂದು, ಇಲ್ಲ ಕೂತಿದೆಯೇ, ಸ್ಟೇಜ್ ಮೇಲೆ ಬಂದರೆ ಸಂತೋಷವಾಗಿ ಎಲ್ಲರ ಜೊತೆ ಡ್ಯಾನ್ಸ್ ಮಾಡೋಣ ಅಲ್ವಾ ಅಂತಾಳೆ. ನಾನು ಬರಲ್ಲ, ನೀನು ಕೂಡ ಬೇಗ ಅವನ್ನೆಲ್ಲ ಮುಗಿಸ್ಕೊಂಡು ಬಾ, ನನಗಿಲ್ಲಿ ತುಂಬ ಬೋರಾಗಿದೆ, ಹತ್ತು ನಿಮಿಷದಲ್ಲಿ ನೀನು ಬರೆದಿದ್ರೆ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ, ಆಮೇಲೆ ನಿನ್ನಿಷ್ಟ ಅಂತ ಹೇಳ್ತಾಳೆ ಆರೋಹಿ. ಓಕೆ ಓಕೆ, ಇಲ್ಲೇ ಇರು, ಒಬ್ಬಳೇ ಎಲ್ಲಿಗೂ ಹೋಗಬೇಡ ಅಂತ ಮತ್ತೆ ಸ್ಟೇಜ್ ಮೇಲೆ ಹೋಗ್ಬಿಡ್ತಾಳೆ ಸ್ನೇಹ. ಆರೋಹಿ ನೋಡಲು ಮುದ್ದು ಗುಮ್ಮನಂತೆ ಸುಂದರವಾಗಿರ್ತಾಳೆ. ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳು, ಅದಕ್ಕೆ ಏನು ಕೇಳಿದ್ರೂ ಕೂಡಲೇ ಬೇಡ ಎನ್ನದೇ ಒಪ್ಕೊಳ್ತಾರೆ ರಮೇಶ್. ಇವತ್ತು ಕೂಡ ಫ್ರೆಂಡ್ಸ್ ಎಲ್ಲರೊಂದಿಗೆ ಪಾರ್ಟಿಗೆ ಹೋಗ್ತೀನಿ ಅಂದರೆ ಸರಿ ಬೇಗ ಬಂದುಬಿಡು ಅಂತ ಮನೆಯಲ್ಲಿ ಅವರಮ್ಮ ನಿರ್ಮಲಾ ಅವರಿಗೆ ಇಷ್ಟವಿಲ್ಲದಿದ್ದರೂ ರಮೇಶ್ ಅವರು ಒಪ್ಕೊಂಡಿದ್ರಿಂದ ಆಕೆ ಕೂಡ ಏನು ಹೇಳದೆ ಸರಿ ಅಂತ ಅಸಂತೋಷದಿಂದಲೇ ಹೇಳ್ತಾರೆ. ಅಸಲಿಗೆ ಯಾಕೆ ಬಂದೆ ಅನ್ನೋ ಹಾಗೆ ಯೋಚಿಸ್ತಿರ್ತಾಳೆ. ಆ ಮಾತು ಕೇಳಿದ ಕೂಡಲೇ ಎದುರಿಗೆ ಕೂತಿದ್ದ ಆ ವ್ಯಕ್ತಿ ಸುಮೇಧ್ ಚಕ್ರವರ್ತಿಯ ಕಾಲುಗಳ ಮೇಲೆ ಬಿದ್ದು, ಪ್ಲೀಸ್ ಸರ್ ನೀವು ಹಾಗನ್ಬೇಡಿ, ಈ ಡೀಲ್ ಕ್ಯಾನ್ಸಲ್ ಆದರೆ ನನಗೆ ತುಂಬ ಲಾಸ್ ಆಗುತ್ತೆ, ನಾನು ಬೀದಿಗೆ ಬರಬೇಕಾಗತ್ತೆ ಸರ್, ಪ್ಲೀಸ್ ಸರ್ ಅಂತ ತುಂಬ ಬೇಡ್ಕೊಳ್ತಿರ್ತಾನೆ. ಸುಮೇಧ್ ತನ್ನ ಪಕ್ಕದಲ್ಲಿರುವನನ್ನು ಒಂದು ಬಾರಿ ನೋಡ್ತಾನೆ. ಅವನ ಕನಸನ್ನೇ ತಿಳಿದ ಚೋಟು ತಕ್ಷಣವೇ ಬೇಡ್ಕೊಳ್ತಿದ್ದ ಅವನನ್ನು ಕರೆದುಕೊಂಡು ಹೊರಗೆ ಹೋಗ್ಬಿಡ್ತಾನೆ. ಚೋಟು ಸುಮೇಧ್ನ ಬಲಗೈ ಬಂಟ ಸುಮೇಧ್ಗಾಗಿ ಏನಾದರೂ ಮಾಡ್ತಾನೆ, ಸಾಯೋದಕ್ಕಾದರೂ ಸಿದ್ಧನೇ. ಚೋಟು ಅಲ್ಲಿಂದ ಅವನನ್ನು ಕರ್ಕೊಂಡು ಹೊರಗೆ ಹೋಗ್ತಿದ್ದಂತೆ ಎದ್ದು ವಾಶ್ರೂಮ್ಗೆ ಹೋಗ್ತಾನೆ ಸುಮೇಧ್. ಚೇರ್ನಲ್ಲಿ ಕೂತು ಬೋರ್ ಅನಿಸಿ, ಓ ಗಾಡ್, ಯಾವಾಗ ಮುಗಿಯುತ್ತೆ ಪಾರ್ಟಿ, ಹಸಲಿಗೆ ಯಾಕೆ ಬಂದಪ್ಪ ನಾನು ಅಂದ್ಕೊಂಡು ಒಂದು ಬಾರಿ ಸ್ನೇಹಾಳ ಕಡೆ ನೋಡಿ ಮನೆಗೆ ಹೋಗಬೇಕು ಅಂದ್ಕೊಳ್ಳೋ ಟೈಮ್ನಲ್ಲಿ ಅದೇ ನೈಟ್ ಕ್ಲಬ್ನಲ್ಲಿ ಖಾಸಗಿ ರೂಮ್ನಲ್ಲಿ ಒಂದು ಸಭೆ ನಡೀತಾ ಇರುತ್ತೆ. ಎದುರಿಗೆ ಕಿಂಗ್ ಸೈಜ್ ಚೇರ್ನಲ್ಲಿ ಗಾಂಭೀರ್ಯದಿಂದ ಕೂತಿರ್ತಾನೆ ನಮ್ಮ ಹೀರೋ ಸುಮೇಧ್ ಚಕ್ರವರ್ತಿ. ಸುಮೇಧ್ ಚಕ್ರವರ್ತಿಯ ವಯಸ್ಸು ಇಪ್ಪತ್ತೇಳು. ಅವನ ಹೆಸರು ಕೇಳಿದರೆ ಸಾಕು ಗಡಗಡ ನಡುಕ್ ಹೋಗ್ತಾರೆ ಎಲ್ಲರೂ. ಯಾಕಂದರೆ ಅವನು ಈ ಪ್ರಪಂಚವನ್ನೇ ಆಳುವ ಒಬ್ಬ ಹೃದಯಹೀನ ಮಾಫಿಯಾ ಡಾನ್. ಹೇಳ್ಕೊಳ್ಳಲು ಅವನೊಬ್ಬ ವ್ಯಾಪಾರಿ, ಆದರೆ ಎಲ್ರಿಗೂ ಕೂಡ ಗೊತ್ತು ಅವನೊಬ್ಬ ಅಂಡರ್ವರ್ಲ್ಡ್ ಕಿಂಗ್ ಅಂತ. ಸುಮೇಧ್ ನೋಡೋದಕ್ಕೆ ತುಂಬ ಸುಂದರ, ಆರು ಅಡಿ ಎತ್ತರ, ಕಂದು ಬಣ್ಣದ ಕಣ್ಣುಗಳೊಂದಿಗೆ ನೋಡೋದಕ್ಕೆ ಅಸಲಿಗೆ ಡಾನ್ ಹಾಗೆ ಇರೋದಿಲ್ಲ. ಆದರೆ ಅವನೊಂದಿಗೆ ಮಾತನಾಡೋ ಧೈರ್ಯ, ಆ ಕಣ್ಣುಗಳೊಳಗೆ ನೋಡುವ ಧೈರ್ಯ ಯಾರಿಗೂ ಇರೋದಿಲ್ಲ. ಯಾಕಂದರೆ ಅವನು ನೋಡೋದಕ್ಕೆ ಎಷ್ಟು ಹ್ಯಾಂಡ್ಸಮ್ ಆದರೂ ಕೂಡ ಅದಕ್ಕಿಂತ ಹೆಚ್ಚಾಗಿ ತುಂಬ ಅಪಾಯಕಾರಿ ವ್ಯಕ್ತಿ. ಸುಮೇಧ್ ತುಂಬ ಕೂಲಾಗಿ ಡೀಲ್ ಕ್ಯಾನ್ಸಲ್ ಅಂತ ಹೇಳ್ತಾನೆ.
ಹೋಗೋಣ ಅಂದ್ಕೊಳ್ಳೋ ಸಮಯದಲ್ಲಿ ಆವಾಗಲೇ ಕ್ಲಬ್ನಲ್ಲಿ ಕೆಲಸ ಮಾಡೋ ಹುಡುಗ ಟ್ರೈನಲ್ಲಿ ಜ್ಯೂಸ್ ತೆಗೆದುಕೊಂಡು ಬಂದು ಆರೋಹಿಗೆ ಕೊಡ್ತಾನೆ. ಒಳ್ಳೆ ಕೆಲಸ ಮಾಡಿದೆ ಹುಡುಗ, ನನಗೆ ಈ ಸಮಯದಲ್ಲಿ ಬೇಕಾಗಿದ್ದ ಜ್ಯೂಸ್ ಅಂತ ಟ್ರೈನಿಂದ ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಗಡಗಡ ಅಂತ ಕುಡಿದ್ಬಿಡ್ತಾಳೆ. ಜ್ಯೂಸ್ ಕುಡಿದ ಹತ್ತು ನಿಮಿಷಕ್ಕೆ ತಲೆ ಪೂರ್ತಿ ಭಾರ ಆಗಿಬಿಡುತ್ತೆ ಆರೋಹಿಗೆ. ವಾಂತಿ ಆದಾಗನ್ಸುತ್ತೆ. ತಲೆ ಹಿಡ್ಕೊಂಡು ಒಂದು ಬಾರಿ ಸ್ನೇಹಾಳ ಕಡೆ ನೋಡ್ತಾಳೆ. ಸ್ಟೇಜ್ ಮೇಲೆ ಎಲ್ಲರೊಂದಿಗೆ ಡ್ಯಾನ್ಸ್ ಮಾಡ್ತಾ ಕುಣಿತಿರ್ತಾಳೆ ಸ್ನೇಹ. ವಾಶ್ರೂಮ್ ಎಲ್ಲಿದೆ ಅಂತ ಕೇಳಿ ಆ ಕಡೆ ಹೊರಡ್ತಾಳೆ. ಅವ್ರು ಯಾವ ಕಡೆ ತೋರಿಸ್ತಿದ್ದಾರೋ ಯಾವ ಕಡೆ ಹೋಗ್ತಿದೆಯೋ ಗೊತ್ತಿಲ್ಲ, ಆದರೆ ವಾಶ್ರೂಮ್ ಹುಡ್ಕೊಂಡು ವಿ ಐ ಪಿ ಏರಿಯಾ ಕಡೆ ಹೋಗ್ಬಿಡ್ತಾಳೆ ಆರೋಹಿ. ಒಂದು ಜಾಗಕ್ಕೆ ಬಂದ ಕೂಡಲೇ ದೇಹ ಪೂರ್ತಿ ಬಿಸಿಯಾಗಿ ತಲೆ ಭಾರವಾಗಿ ಸುತ್ತು ಬರ್ತಿದ್ರೆ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ತನ್ನ ಕೈಯಿಂದ ಆಧಾರ ತೆಗೆದುಕೊಳ್ಳೋಣ ಅಂದ್ಕೊಳ್ಳುವಷ್ಟರಲ್ಲಿ ತಾನು ನಿಂತಿದ್ದ ವಿ ಐ ಪಿ ರೂಮಿನ ಬಾಗಿಲನ್ನು ಒತ್ತೋದ್ರಿಂದ ಒಳಗೆ ಹೆಜ್ಜೆ ಇಡ್ತಾಳೆ ಆರೋಹಿ. ಕೆಳಗೆ ಬೀಳದಂತೆ ನಿಯಂತ್ರಿಸಿಕೊಂಡು ಸುತ್ತಲೂ ನೋಡ್ತಾಳೆ. ಅದು ಒಂದು ರೂಮ್ ಅಂತ ಅರ್ಥ ಆಗಿ ತಲೆ ಹಿಡ್ಕೊಂಡು ಹಾಗೆ ನಿಂತಿರ್ತಾಳೆ. ಜ್ಯೂಸ್ನಲ್ಲಿ ಬೆರೆಸಿದ ಡ್ರಗ್ಸ್ ತನ್ನ ದೇಹದಾದ್ಯಂತ ಹರಡ್ತಾ ಇರಲು ದೇಹ ಪೂರ್ತಿ ಬಿಸಿಯಾಗಿ ಹುಚ್ಚುಚ್ಚಾಗನ್ಸುತ್ತೆ. ಅದಕ್ಕೆ ತನ್ನ ಕೂದಲನ್ನು ತಾನೇ ಕಿತ್ಕೊಳ್ತಾ ಕಣ್ಮುಚ್ಕೊಳ್ತಾ ಆರೋಹಿ. ಆವಾಗಲೇ ವಾಶ್ರೂಮ್ ಡೋರ್ ಓಪನ್ ಆಗಿ ಒಳಗಿನಿಂದ ಟವಲ್ನೊಂದಿಗೆ ಹೊರಗೆ ಬರ್ತಾನೆ ಸುಮೇಧ್. ಎದುರಿಗೆ ನಿಂತಿರೋ ಹುಡುಗಿಯನ್ನು ನೋಡಿ ಕೋಪದಿಂದ ಮುಷ್ಟಿ ಬಿಗಿ ಮಾಡಿ ಗಂಭೀರವಾಗಿ ಅವಳ ಕಡೆ ನೋಡಿ, "Who the hell are you?" ಅಂತ ಗಂಭೀರವಾಗಿ ಕೇಳ್ತಾನೆ ಸುಮೇಧ್. ಎದುರಿಗೆ ಸುಮೇಧ್ನನ್ನು ನೋಡಿ ಹೋಗಿ ಅವನನ್ನು ಅಪ್ಕೊಂಡು ನನಗೆ ತುಂಬ ಬಿಸಿಯಾಗಿದೆ ಅಂತ ಮತ್ತಾಗಿ ಹೇಳ್ತಾಳೆ ಆರೋಹಿ. ಸುಮೇಧ್ಗೆ ಮಾತ್ರ ಆರೋಹಿ ಅಪ್ಪಿದ ಕೂಡಲೇ ಒಂದು ರೀತಿಯ ಭಾವನೆ ಉಂಟಾಗುತ್ತೆ. ಯಾವ ಹುಡುಗಿಯನ್ನು ಕೂಡ ತನ್ನ ಸುತ್ತಮುತ್ತಲು ಬಿಡೋದಿಲ್ಲ ಅವನು. ಅಸಲಿಗೆ ತನ್ನ ಕಡೆ ನೋಡಲು ಯಾರು ಅಷ್ಟು ಸಾಹಸವನ್ನು ಮಾಡೋದಿಲ್ಲ. ಅಂಥದ್ರಲ್ಲಿ ಈಗ ಒಬ್ಬ ಹುಡುಗಿ ನೇರವಾಗಿ ಬಂದು ತನ್ನನ್ನು ಅಪ್ಕೊಂಡ್ಲು. ಅದಕ್ಕೆ ಅವಳ ಮುಖದ ಕಡೆ ನೋಡ್ತಿದ್ದಾನೆ. ನನಗೆ ತುಂಬ ಬಿಸಿಯಾಗಿದೆ ಅಂತ ತನ್ನ ಟೀ ಶರ್ಟ್ ತೆಗೆದು ಪಕ್ಕಕ್ಕೆಸಿತಾಳೆ ಆರೋಹಿ. ಸುಮೇಧ್ ಏನೋ ಅನ್ನುವಷ್ಟರಲ್ಲಿ ಅವನ ತುಟಿಗಳನ್ನು ಮುಟ್ತಾಳೆ. ಸುಮೇಧ್ಗೆ ಅಷ್ಟರಲ್ಲಾಗಲೇ ಅರ್ಥ ಆಗ್ಬಿಟ್ಟಿದೆ ಅವಳಿಗೆ ಯಾರೋ ಡ್ರಗ್ಸ್ ಕೊಟ್ಟಿದ್ದಾರೆ ಅಂತ. ಆರೋಹಿ ಮುತ್ತು ಕೊಡ್ತಿದ್ರೆ ಅವಳ ಸೊಂಟ ಸುತ್ತ ಕೈಗಳನ್ನು ಗಟ್ಟಿಯಾಗಿ ಬಿಗಿದಿದ್ದಾನೆ ಸುಮೇಧ್. ಹತ್ತು ನಿಮಿಷಗಳ ನಂತರ ಮುತ್ತನ್ನು ನಿಲ್ಲಿಸಿ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾಳೆ ಆರೋಹಿ. ಸುಮೇಧ್ ಸಣ್ಣದಾಗಿ ಅವಳ ಕಿವಿಯಲ್ಲಿ, ನಿನಗೆ ಕಿಸ್ ಮಾಡೋಕ್ಕೆ ಬರಲ್ಲ ಬೇಬಿ, ಕಿಸ್ ಅಂದರೆ ಏನು ಅಂತ ನಾನು ತೋರಿಸ್ತೀನಿ ಅಂತ ಆರೋಹಿನ ಸೊಂಟ ಹಿಡಿದು ಹತ್ತಿರ ಕೆಳೆದು ಗಟ್ಟಿಯಾಗಿ ಮುತ್ತು ಕೊಡಲು ಪ್ರಾರಂಭಿಸ್ತಾನೆ ಸುಮೇಧ್. ಮುತ್ತು ಕೊಡ್ತಾ ರಿಮೋಟ್ ಸಹಾಯದಿಂದ ಡೋರ್ ಲಾಕ್ ಮಾಡಿ ಹಾಗೆ ಅವಳನ್ನು ಎತ್ಕೊಂಡು ಬೆಡ್ ಮೇಲೆ ಬೀಳ್ತಾನೆ ಸುಮೇಧ್. ಮುತ್ತು ಕೊಡ್ತಿದ್ರೆ ಅವನಿಗೆ ಸಹಕರಿಸ್ತಾಳೆ ಆರೋಹಿ. ಮುತ್ತು ಇನ್ನೆಲ್ಲೆಲ್ಲೋ ದಾರಿ ಹಿಡಿತಿದ್ರೆ ಇಬ್ಬರ ದೇಹದಿಂದಲೂ ಬಟ್ಟೆಗಳು ದೂರವಾಗಿ ಒಬ್ರಿಗೊಬ್ಬರು ವಸ್ತ್ರವಾಗಿ ಮಾರ್ಪಟ್ಟು ಅವನ ಭಾವನೆಗಳನ್ನ ನಿಯಂತ್ರಿಸಿಕೊಳ್ಳಲಾಗದೆ ಅವಳಲ್ಲಿ ಸೇರಿ ಹೋಗ್ತಾನೆ ಸುಮೇಧ್. ಡ್ರಗ್ಸ್ ಪ್ರಭಾವದಿಂದಾಗಿ ಆರೋಹಿಗೆ ತಾನು ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ತಿಳಿಯೋದಿಲ್ಲ.
ಡಿಮ್ ಲೈಟ್ನಲ್ಲಿ ಸುಮೇಧ್ನ ಕಣ್ಣಿಗೆ ತುಂಬ ಸುಂದರವಾಗಿ ಕಾಣಿಸ್ತಾಳೆ ಆರೋಹಿ. ಎರಡು ಗಂಟೆಗಳ ನಂತರ ಅವಳನ್ನ ಬಿಟ್ಟು ಪಕ್ಕದಲ್ಲಿ ಮಲಗಿ ತನ್ನ ಸೆಲ್ ತೆಗೆದುಕೊಂಡು ಯಾರಿಗೋ ಮೆಸೇಜ್ ಮಾಡಿ ಮತ್ತೆ ಆರೋಹಿಯನ್ನು ತನ್ನ ಎದೆ ಮೇಲೆ ಎಳೆದುಕೊಂಡು ಮಲಗ್ತಾನೆ ಸುಮೇಧ್. ನನಗೆ ಇನ್ನೂ ತಾಳ್ಮೆ ಇಲ್ಲ, I am tired ಅಂತ ಕಣ್ಮುಚ್ಕೊಂಡು ತುಂಬ ಮತ್ತಾಗಿ ಹೇಳ್ತಾಳೆ Aarohi. No baby, I want you ಅಂತ ಅವಳ ಮೇಲೆ ಸೇರಿ ಹೋಗ್ತಾನೆ ಸುಮೇಧ್. ಬೇಗನೆ ಬೆಳಗ್ಗೆ ಐದು ಗಂಟೆಗೆ ಅವಳನ್ನ ಬಿಟ್ಟು ಆರೋಹಿಯನ್ನು ತನ್ನ ಎದೆ ಮೇಲೆ ಎಳ್ಕೊಂಡು ಗಟ್ಟಿಯಾಗಿ ಅಪ್ಕೊಂಡು ಮಲಗ್ತಾನೆ ಸುಮೇಧ್. ಬೆಳಿಗ್ಗೆ ಆಲಸ್ಯದಿಂದ ಕಣ್ಣು ತೆರೆದ ಆರೋಹಿಗೆ ಆ ರೂಮ್ ತುಂಬ ಹೊಸದಾಗಿ ಕಾಣಿಸುತ್ತೆ. ಸುತ್ತಲೂ ಒಂದು ಬಾರಿ ಅವಳ ಕಣ್ಣುಗಳನ್ನ ತಿರುಗಿಸಿ ನೋಡ್ತಾಳೆ. ತಲೆ ಪೂರ್ತಿ ಭಾರವಾಗನ್ಸಿ ಬೆಡ್ನಿಂದ ಏಳೋಣ ಅಂದ್ಕೊಂಡ್ರೆ ಆಗ ಗಮನಿಸ್ತಾಳೆ ತನ್ನ ಸೊಂಟವನ್ನು ಗಟ್ಟಿಯಾಗಿ ಸುತ್ಕೊಂಡು ಯಾರೋ ಮಲಗಿರೋದನ್ನು. ಒಮ್ಮೆಲೆ ಶಾಕ್ ಆಗಿ ಅವನ ಕಡೆ ನೋಡ್ತಾಳೆ. ಇದು ಕನಸ ನಿಜವಾ ಅಂತ ಒಂದು ಬಾರಿ ಆಲೋಚಿಸಿ ಆನಂತರ ತನ್ನ ಕಡೆ ತಾನು ನೋಡಿಕೊಂಡು ಇನ್ನೂ ಹೆಚ್ಚು ಶಾಕ್ಗೆ ಒಳಗಾಗ್ತಾಳೆ. ಇನ್ನು ಹೆಚ್ಚು ಆಲೋಚಿಸದೆ ಕೆಳಗೆ ಬಿದ್ದಿರೋ ಅವಳ ಡ್ರೆಸ್ ನೋಡಿ ಸುಮೇಧ್ನ ಕೈಯನ್ನು ಮೆಲ್ಲಕ್ಕೆ ಪಕ್ಕಕ್ಕೆ ಸರಿಸಿ ತಾಳ್ಮೆ ತಂದುಕೊಂಡು ಆ ಡ್ರೆಸ್ ಹಾಕ್ಕೊಂಡು ನಡೆಯಲಾಗದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ತುಂಬ ಕಷ್ಟಪಟ್ಟು ಅಲ್ಲಿಂದ ಹೊರಗೆ ಬೀಳ್ತಾಳೆ ಆರೋಹಿ. ಆರೋಹಿ ಹೊರಗೋದು ಬಹಳ ಹೊತ್ತಿನ ನಂತರ ಕಣ್ತೆರೆದು ಪಕ್ಕದಲ್ಲಿ ಆರೋಹಿ ಇಲ್ಲದಿರೋದನ್ನು ನೋಡಿ ಕೋಪದಿಂದ ಬೆಡ್ನಿಂದ ಇಳಿದು ತನ್ನ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಸೆಲ್ ತೆಗೆದು ಯಾರಿಗೋ ಕರೆ ಮಾಡ್ತಾನೆ. ನಿನ್ನೆ ರಾತ್ರಿ ನನ್ನ ರೂಮ್ನಲ್ಲಿ ಒಬ್ಬ ಹುಡುಗಿ ಇದ್ಲು, ಒಂದು ಗಂಟೆಯೊಳಗೆ ಅವಳ ವಿವರಗಳು ನನಗೆ ಬೇಕು ಅಂತ ತುಂಬ ಕೂಲಾಗಿ ಹೇಳಿ ಕರೆ ಕಟ್ ಮಾಡಿ ಬೆಡ್ ಕಡೆ ನೋಡ್ತಾನೆ. ಬೆಡ್ ಮೇಲೆ ರಕ್ತದ ಗುರುತು ಇರೋದನ್ನು ನೋಡಿ, ತಪ್ಪು ಮಾಡಿದೆ ಬೇಬಿ, ನನಗೆ ಇಷ್ಟತ್ರ ಬಂದು ನನ್ನಿಂದ ದೂರ ಹೋಗಿದೆಯಾ, ನೀನು ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಇರುತ್ತೆ ಅಂತ ಒಂದು ದುಷ್ಟ ನಗು ಬಂದು ಸೇರುತ್ತೆ ಸುಮೇಧ್ನ ಮುಖದಲ್ಲಿ. ಮನೆಗೆ ಹೋದ ಆರೋಹಿಗೆ, ಏನೇ ರಾತ್ರಿಯಿಡೀ ಎಲ್ಲಿದ್ದೆ, ನಿನ್ನ ಸೆಲ್ ಕೂಡ ಆಫ್ ಬರ್ತಿದೆ, ಅಸಲಿಗೆ ಏನಂದ್ಕೊಳ್ತಿದ್ಯಾ ನೀನು ಅಂತ ಕೋಪದಿಂದ ಕೇಳ್ತಾರೆ ನಿರ್ಮಲ. ಅದು ಅಮ್ಮ ಸಾರಿ, ರಾತ್ರಿ ಪಾರ್ಟಿ ಲೇಟಾದರೆ ನಾನು ಸ್ನೇಹಳ ಮನೆಯಲ್ಲಿ ಉಳಿದ್ಬಿಟ್ಟೆ ಅಂತ ಹೇಳ್ತಾಳೆ. ಹಬ್ಬ ನಿರ್ಮಲ, ಯಾಕೆ ಆರೋಹಿ ಅವಳ ಮೇಲೆ ಆ ರೀತಿ ಕೂಗ್ತಿದ್ದೀ, ಈಗಷ್ಟೇ ಬಂದಿದ್ದಾಳಲ್ವಾ, ಹೋಗಿ ಫ್ರೆಶ್ ಆಗಿ ಏನಾದರೂ ತಿಂದ ನಂತರ ಆಮೇಲೆ ಮಾತನಾಡ್ಬೋದು ಬಿಡು ಅಂತ ಹೇಳ್ತಾರೆ ರಮೇಶ್. ಗುರಾಯಿಸ್ ನೋಡ್ತಾರೆ ಅವರ ಕಡೆ. ಹೆಂಡತಿ ಕೋಪದಿಂದ ನೋಡಿದ ಕೂಡಲೇ ಆರೋಹಿ ನಿನ್ನ ರೂಮ್ಗೆ ಹೋಗಮ್ಮ ಅಂತ ಆರೋಹಿನ ಕಳಿಸಿ ನಿರ್ಮಲಾ ಅವರ ಹತ್ರ ಹೋಗಿ, ಯಾಕೆ ಇಷ್ಟೊಂದು ಕೂಗಾಡ್ತಿದೀಯಾ ಅಂತ ಕೇಳ್ತಾರೆ. ನಮ್ಮ ಮಗಳ ಮೇಲೆ ನಮಗೆ ನಂಬಿಕೆ ಇಲ್ಲದಿದ್ದರೆ ಹೇಗೆ ಹೇಳು? ಅದು ಅಲ್ಲ ರೀ, ಆರೋಹಿ ನಮ್ಮ ಜವಾಬ್ದಾರಿ, ಅವಳಿಗೇನಾದರೂ ಆದರೆ ನಮಗೆ ಅವರು ಅಂತ ಹೇಳ್ತಿದ್ದ ನಿರ್ಮಲಾ ಅವರನ್ನು ನಿಲ್ಲಿಸಿ, ಆರೋಹಿ ನಮ್ಮ ಮಗಳು ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ನೀನು ಯೋಚಿಸಬೇಡ ಅಂತ ಸ್ವಲ್ಪ ಗಂಭೀರವಾಗಿ ಹೇಳ್ತಾರೆ ರಮೇಶ್ ಅವರು. ಅದು ಅಲ್ಲ ರೀ, ಅದು ಅಲ್ಲ ಇದೂ ಅಲ್ಲ, ಆದರೆ ನನಗೆ ತಿಂಡಿ ಕೊಡು, ಆಫೀಸ್ಗೆ ಟೈಮ್ ಆಗ್ತಿದೆ ಅಂತ ತಿಂಡಿ ತಿಂದು ಆಫೀಸ್ಗೆ ಹೋಗ್ಬಿಡ್ತಾರೆ ರಮೇಶ್ ಅವರು.
ಕೋಣೆಗೆ ಹೋದ ಆರೋಹಿ ವಾಶ್ರೂಮ್ಗೆ ಹೋಗಿ ಶವರ್ ಕೆಳಗೆ ಹಾಗೆ ನಿಲ್ತಾಳೆ. ಅಸಲಿಗೆ ನಾನು ಹೇಗೆ ಹೋದೆ ಅಲ್ಲಿಗೆ, ಆ ರೂಮ್ನಲ್ಲಿ ನಾನು ಹೇಗೆ, ಅಸಲಿಗೆ ನಿನ್ನೆ ಏನಾಯಿತು ಅಂತ ಎಷ್ಟು ಆಲೋಚಿಸಿದ್ರೂ ಕೂಡ ನೆನಪಿಗೆ ಬಾರದೆ ಅಳ್ತಾ ಹಾಗೆ ಉಳಿದು ಹೋಗ್ತಾಳೆ. ದೇಹ ಪೂರ್ತಿ ತುಂಬ ನೋವು, ಅವಳ ಖಾಸಗಿ ಭಾಗದಲ್ಲಿ ವಿಪರೀತ ನೋವು. ಯಾರಿಗೆ ಹೇಳ್ಕೊಳ್ಬೇಕಂತ ತಿಳಿಯದ ಪರಿಸ್ಥಿತಿ, ಏನು ಮಾಡಬೇಕಂತ ತಿಳಿಯದೆ ಬಹಳ ಹೊತ್ತಿನ ನಂತರ ಹೊರಗೆ ಬಂದು ಹಾಗೆ ಬೆಡ್ ಮೇಲೆ ಬೀಳ್ತಾಳೆ ಆರೋಹಿ. ಕಣ್ಣು ಮುಚ್ಚಿದ ಕೂಡಲೇ ನಿದ್ರೆ ಬಂದುಬಿಡುತ್ತವಳಿಗೆ. ನಾಳೆ ಎನ್ನುವ ದಿನ ತನ್ನ ಜೀವನದಲ್ಲಿ ಎಷ್ಟು ತಿರುವುಗಳನ್ನು ಪಡೆಯುತ್ತದೆ ಎಂದು ಸ್ವಲ್ಪವೂ ಅರಿವಿಲ್ಲದೆ ಈಗಂತೂ ಆಳವಾದ ನಿದ್ರೆಯಲ್ಲಿದ್ದಾಳೆ ಆರೋಹಿ. We are ಇಂಡಸ್ಟ್ರಿಯ ಹನ್ನೊಂದನೇ ಮಹಡಿಯಲ್ಲಿ ತನ್ನ ಚೇರ್ನಲ್ಲಿ ಕುಳಿತಿರ್ತಾನೆ ಸುಮೇಧ್. ಅವನೆದುರಿಗೆ ಫೈಲ್ ಹಿಡಿದುಕೊಂಡು ಸಿದ್ಧವಾಗಿರ್ತಾನೆ ಚೋಟು. ಸುಮೇಧ್ ಕೈ ಚಾಚಿದ ಕೂಡಲೇ ಅವನ ಕೈಯಲ್ಲಿ ಫೈಲ್ ಇಡ್ತಾನೆ. ಚೋಟು ಸುಮೇಧ್ನ ಕಡೆ ನೋಡಿದ ಕೂಡಲೇ ಆ ಹುಡುಗಿಯ ಹೆಸರು ಆರೋಹಿ, ಅಪ್ಪನ ಹೆಸರು ರಮೇಶ್ ಚೌಧರಿ, ಅಮ್ಮನ ಹೆಸರು ನಿರ್ಮಲಾ. ಆರೋಹಿ ಅವರಿಗೆ ಒಬ್ಬಳೇ ಮಗಳು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡ್ತಾಳೆ. ಇನ್ನವಳು ನಿಮ್ಮ ಆಫೀಸ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತಾಳೆ ಎಂದು ಸುಮೇಧ್ನ ಕಡೆ ನೋಡ್ತಾನೆ ಚೋಟು. ಸುಮೇಧ್ ಚೋಟು ಕಡೆ ನೋಡಿ, ಅವಳನ್ನು ನನ್ನ ವೈಯಕ್ತಿಕ ಸಹಾಯಕಿಯಾಗಿ ನೇಮಿಸು ಅಂತ ಆರ್ಡರ್ ಮಾಡ್ತಾನೆ ಸುಮೇಧ್. ಸುಮೇಧ್ ಹಾಗೆಂದು ಕೂಡಲೇ ಚೋಟು ಶಾಕ್ ಆಗಿ ಅವನ ಕಡೆ ನೋಡ್ತಾನೆ. ಆನಂತರ ಸರಿ ಬಾಯ್ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ. ಫೈಲ್ನಲ್ಲಿರೋ ಆರೋಹಿ ಚಿತ್ರವನ್ನು ನೋಡ್ತಾ, ಉಫ್, you are amazing baby. ಈಗಲೂ ಕೂಡ ನನ್ನ ದೇಹದ ಮೇಲೆ ನಿನ್ನ ವಾಸನೆ ಬರ್ತಿದೆ. ನೀನಿವತ್ತು ವಿಶ್ರಾಂತಿ ತೆಗೆದುಕೋ, ನಾಳೆಯಿಂದ ನೀನು ನನ್ನ ಅಧೀನದಲ್ಲಿರ್ತೀಯ ಆ್ಯಂಡ್ ನಿನ್ನ ವಾಸನೆ ನಾನು ಮತ್ತೆ ಅನುಭವಿಸ್ಬೇಕು ಅಂತ ಅಂದ್ಕೊಳ್ತಿದ್ದೇನೆ. ರಾತ್ರಿ ನಡೆದದ್ದು ನೆನಪಾದ ಕೂಡಲೇ I want you badly baby ಅಂತ ಮತ್ತಾಗಿ ಆರೋಹಿಯ ಪಿಕ್ ನೋಡ್ತಾ ಹೇಳ್ತಾನೆ ಸುಮೇಧ್. ಸಂಜೆ ಕಣ್ತೆರೆದ ಆರೋಹಿಗೆ ಸ್ವಲ್ಪ ಸಾಮಾನ್ಯವಾಗಿ ಅನಿಸುತ್ತೆ. ಕೆಳಗೆ ಹೋಗಿ ನಿರ್ಮಲಾ ಅವರ ಹತ್ರ ಕೂತು ಅವರ ಭುಜದ ಮೇಲೆ ತಲೆ ಇಟ್ಟು I am sorry ಅಮ್ಮ ಅಂತ ಹೇಳ್ತಾಳೆ. ಆರೋಹಿ ತಲೆ ನೇವರಿಸಿ ಕಾಫಿ ಕುಡಿತೀಯಾ ಅಂತ ಕೇಳಿದ ಕೂಡಲೇ ಹ್ಞೂ ಅಂತ ಹೇಳಿದ್ದಕ್ಕೆ ಕಾಫಿ ತಂದು ಕೊಡ್ತಾರೆ ನಿರ್ಮಲಾ. ಅಮ್ಮ, ನಿನಗೆ ನನ್ನ ಮೇಲೆ ಕೋಪ ಇದೆಯಾ? ಕೋಪ ಅಲ್ಲ ಆರೋಹಿ, ದುಃಖ. ಇವತ್ತು ನಾಳೆ ದಿನಗಳು ಹೇಗಿದೆ ಅಂದರೆ ಹೆಣ್ಣುಮಗಳು ಹೊರಗೆ ಹೋದರೆ ಮನೆಗೆ ಹೇಗೆ ಬರ್ತಾಳೋ ಅಂತ ಟೆನ್ಷನಲ್ಲಿ ಸಾಯ್ತಿರ್ತೀವಿ ನಾವು. ಅಂಥದ್ರಲ್ಲಿ ನೀನು ರಾತ್ರಿ ಮನೆಗೆ ಬಾರದೆ ನಿನ್ನ ಫ್ರೆಂಡ್ ಮನೆಯಲ್ಲಿದ್ದರೆ ನನಗಿಲ್ಲಿ ನಿದ್ರೆ ಹೇಗೆ ಬರುತ್ತೆ ಹೇಳು? ಸಾರಿ ಅಮ್ಮ, ಪ್ಲೀಸ್ ಈ ಒಂದು ಬಾರಿ ನನ್ನ ಕ್ಷಮಿಸು ಅಂತ ಕಿವಿ ಹಿಡ್ಕೊಳ್ತಾಳೆ ಆರೋಹಿ. ಅವಳ ಕೈ ಹಿಡ್ಕೊಂಡು, ಇದು ಒಂದು ಕ್ರೂರ ಪ್ರಪಂಚ ಆರೋಹಿ, ಇಲ್ಲಿ ಯಾರ ಸ್ವಾರ್ಥ ಅವರದ್ದೇ.
ಅದಕ್ಕೆ ನೀನು ಜಾಗ್ರತೆಯಿಂದಿರು. ಹಾಗೆಂದು ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ, ನಮಗೆ ನೀನೇ ನಮ್ಮ ಪ್ರಪಂಚ. I trust you ಬಂಗಾರ ಅಂತ ಆರೋಹಿನ ಅಪ್ಕೊಳ್ತಾರೆ ನಿರ್ಮಲಾ ಅವರು. ನಿರ್ಮಲಾ ತಿರುಗಿ ಅಪ್ಕೊಂಡು ಅಮ್ಮನಿಗೆ ತನ್ನ ಮೇಲೆ ಅಷ್ಟು ನಂಬಿಕೆ ಇದ್ದರೆ ತಾನು ಮಾತ್ರ ಆ ನಂಬಿಕೆನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅಳು ಬರ್ತಿದ್ರೆ ತುಂಬ ಕಷ್ಟದಿಂದ ತಡ್ಕೊಂಡು ನಾನು ನನ್ನ ರೂಮ್ಗೆ ಹೋಗಿ ಓದ್ಕೊಳ್ತೀನಮ್ಮ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಆರೋಹಿ. ರಾತ್ರಿ ಊಟ ಆದ ನಂತರ ತನ್ನ ರೂಮ್ಗೆ ಹೋಗ್ತಾಳೆ ಆರೋಹಿ. ಸಂಜೆವರೆಗೆ ನಿದ್ರೆ ಮಾಡಿದ್ರಿಂದ ನಿದ್ರೆ ಬಾರದೆ ಹಾಗೆ ಬಾಲ್ಕನಿಯಲ್ಲಿ ನಿಂತು ದೂರದಲ್ಲಿ ಕಾಣಿಸ್ತಿರೋ ಚಂದಮಾಮನ ಕಡೆ ನೋಡ್ತಾ ಕಳೆದು ಬಿಡ್ತಾಳೆ. ಬೆಳಗ್ಗೆ ಎದ್ದು ಆಫೀಸ್ ಸಿದ್ಧಳಾಗ್ತಾ ತನ್ನನ್ನು ತಾನು ಕನ್ನಡಿಯೊಳಗೆ ನೋಡಿಕೊಂಡು ಆಗಿದ್ದೇನೋ ಆಯಿತು, ಅದು ಒಂದು ಕೆಟ್ಟ ಕನಸು ಅಂದ್ಕೊಂಡು ಮರೆತರೆ ನಾನು ನೆಮ್ಮದಿಯಾಗಿರಬಲ್ಲೆ ಅಂತ ತನ್ನನ್ನು ತಾನು ಪ್ರೇರೇಪಿಸಿಕೊಂಡು ನಿರ್ಮಲಾ ಅವರಿಟ್ಟ ತಿಂಡಿ ತಿಂದು ಅಲ್ಲಿಂದ ಆಫೀಸ್ಗೆ ಹೊರಡ್ತಾಳೆ ಆರೋಹಿ. ದಾರಿಯಲ್ಲಿ ಸ್ನೇಹ ಕರೆ ಮಾಡಿ ಕಾಲೇಜಿಗೆ ಬಾ ಅಂದರೆ ಇವತ್ತಾಗಲ್ಲ, ಆಫೀಸ್ನಲ್ಲಿ ಕೆಲಸ ಇದೆ, ನಿನ್ನೆ ಕೂಡ ಹೋಗಲಿಲ್ಲ ಅಲ್ವಾ, ನೀನು ನೋಟ್ಸ್ ತಂದು ಸಂಜೆ ನನಗೆ ಕೊಡು ಅಂತ ಕರೆ ಕಟ್ ಮಾಡಿ ಆಫೀಸ್ ಬಂದ ಕೂಡಲೇ ಆಟೋ ಇಳಿದು ಆಫೀಸ್ ಒಳಗೆ ಹೆಜ್ಜೆ ಇಡ್ತಾಳೆ ಆರೋಹಿ. ಆಫೀಸ್ಗೆ ಹೋದ ಕೂಡಲೇ ಮ್ಯಾನೇಜರ್ ಬಂದು, ನಿನ್ನ ಸೀಟ್ ಇಲ್ಲಿ ಅಲ್ಲ ಆರೋಹಿ, ನಿನಗೆ ಇವತ್ತಿನಿಂದ ಸಿ ಇ ಒ ಸರ್ಗೆ ಪರ್ಸ್ನಲ್ ಅಸಿಸ್ಟೆಂಟ್ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ, ಸೊ ನೀನು ಕೂರಬೇಕಾದ್ದು ಇಲ್ಲಲ್ಲ, ಹನ್ನೊಂದನೇ ಫ್ಲೋರ್ಗೆ ಹೋಗು ಸಿ ಇ ಒ ಸರ್ ಕ್ಯಾಬಿನ್ಗೆ ಅಂತ ಮ್ಯಾನೇಜರ್ ಎಂದ ಕೂಡಲೇ ಗೊಂದಲದಿಂದ ನೋಡ್ತಾಳೆ ಅವನ ಕಡೆ. ನಾನು ಹೇಳಿದ್ದು ನಿಜ ಆರೋಹಿ, ಆದರೆ ಇಷ್ಟು ಇದ್ದಕ್ಕಿದ್ದಂತೆ ಯಾಕೆ ಸರ್ ಅಂತ ಅಮಾಯಕವಾಗಿ ಕೇಳ್ತಾಳೆ Aarohi. C E O sir personal ಅಸಿಸ್ಟೆಂಟನ್ನು ನೇಮಿಸೋದು ಕೇಳಿದ್ರು. ನಮ್ಮ ಆಫೀಸ್ನಲ್ಲಿ ವರ್ಕ್ ಶ್ರಮಜೀವಿ ಅಂದರೆ ಅದು ನೀನೇ, ಅದಕ್ಕೆ ನಿನ್ನ ಹೆಸರನ್ನು ಸೂಚಿಸಿದ್ರು. ಆದರೆ ನಾನಿಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೀನಲ್ವ, ಪಿ ಎ ಆಗಿ ಜಾಬ್ ಅಂದರೆ ನನ್ನ ಕಾಲೇಜ್ ಹೇಗೆ ಸರ್? ನೀನು ನಿನ್ನ ಸಮಯದ ಬಗ್ಗೆ ನಿನ್ನ ಜಾಬ್ ಬಗ್ಗೆ ಹೋಗಿ ಸಿ ಇ ಒ ಸರ್ ಜೊತೆ ಮಾತಾಡಮ್ಮ ಅಂತ ಮ್ಯಾನೇಜರ್ ಹೇಳಿದ ಕೂಡಲೇ ಸರಿ ಅಂತ ತಲೆ ಆಡಿಸಿ ಲಿಫ್ಟ್ ಹತ್ರ ಹೋಗಿ ಹನ್ನೊಂದನೇ ಫ್ಲೋರ್ ಬಟನ್ ಒತ್ತುತ್ತಾಳೆ ಆರೋಹಿ. ಭಯ ಭಯದಿಂದಲೇ ಹನ್ನೊಂದನೇ ಫ್ಲೋರ್ ಹೋದ ಆರೋಹಿ ಸಿ ಇ ಒ ಕ್ಯಾಬಿನ್ ಬಂದ ಕೂಡಲೇ ಟೆನ್ಷನ್ ಆಗಿ ಡೋರ್ ನಾಕ್ ಮಾಡಬೇಕೋ ಬೇಡವೋ ಅಂತ ಅಲ್ಲೇ ನಿಂತು ಬಿಡ್ತಾಳೆ. ಇದನ್ನೆಲ್ಲ ತನ್ನೆದುರಿಗೆ ಲ್ಯಾಪ್ಟಾಪ್ನಲ್ಲಿ ನೋಡ್ತಿದ್ದ ಸುಮೇಧ್ನ ಮುಖದಲ್ಲಿ ಒಂದು ಸ್ಯಾಡಿಸ್ಟ್ ನಗು. ಉಫ್ ಅಂತ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಡೋರ್ ನಾಕ್ ಮಾಡ್ತಾಳೆ. ಕಮಿನ್ ಎಂದ ಧ್ವನಿ ಕೇಳಿಸಿ ಆ ಧ್ವನಿಯಲ್ಲಿನ ಆಳಕ್ಕೆ ಸಣ್ಣದಾಗಿ ಡೋರ್ ತೆಗೆದು ತಲೆ ತಗ್ಗಿಸ್ಕೊಂಡು ಒಳಗೆ ಹೆಜ್ಜೆ ಇಡ್ತಾಳೆ ಆರೋಹಿ. ಲುಕ್ ಅಟ್ ಮೀ ಅಂತ ಕೇಳಿಸಿದ ಧ್ವನಿಗೆ ತಲೆ ಎತ್ತಿ ಎದುರಿಗೆ ನೋಡಿ ಹಾಗೆ ಶಾಕ್ ಆಗಿ ನಿಂತು ಬಿಡ್ತಾಳೆ ಆರೋಹಿ. ಕತೆ ಮುಂದುವರಿಯುತ್ತೆ. Thank you.